ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮತ್ತೊಮ್ಮೆ OS ನಲ್ಲಿ ಹೊಸ ಪಾಪ್ ಅಪ್ ಅಪ್ಡೇಟ್ಸ್ ಬಂದಿದ್ದು ತುಂಬಾ ಸೊಗಸಾದ, ತುಂಬಾ ಅರ್ಥಗರ್ಭಿತವಾದ ಸಂದೇಶ ಪಾಪ್ ಅಪ್ ನಲ್ಲಿ ಅಪ್ಡೇಟ್ಸ್ ಅನ್ನ ನೀಡಿದ್ದಾರೆ. ಎಲ್ಲ ಇಂಗ್ಲಿಷ್ ನಲ್ಲಿ ಅಪ್ಡೇಟ್ಸ್ ನೀಡಿದ್ದು ಕನ್ನಡ ಪ್ರಿಯರಿಗೆ ಮಾಹಿತಿ ತಿಳಿಸೋದಕ್ಕೆ ಈ ವಿಡಿಯೋ ಮಾಡ್ತಿದ್ದು, ವಿಡಿಯೋ ನಿಮ್ಗೆ ತುಂಬಾ ಮುಖ್ಯವಾಗಿದ್ರೆ ಮಾತ್ರ ಖಂಡಿತ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫೌಂಡರ್ಸ್ ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಅಪ್ಡೇಟ್ಸ್ ನಲ್ಲಿ ನೀವು ಗಮನಿಸಬಹುದು, ಸಬ್ ಟೈಟಲ್ ರೀತಿಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸೊ ಹಾಗಾದ್ರೆ ಮೊದಲನೇ ಟೈಟಲ್ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋದಾದ್ರೆ, "Get ready for a new chapter", ಅಂದ್ರೆ ಹೊಸ ಅಧ್ಯಾಯಕ್ಕೆ ಸಿದ್ಧರಾಗಿರಿ. ದಶಕಗಳ ವ್ಯಾಪಾರದ ನಂತರ ತೀವ್ರವಾದ ಬದಲಾವಣೆಗಳಲ್ಲದೆ ಯಶಸ್ಸು ಅಸಾಧ್ಯವೆಂದು ನಾನು ಗ್ರಹಿಸಿದೆ ಮತ್ತು ನಾವು ಹಿಂದಿನದನ್ನು ಹಿಡಿದಿಟ್ಟುಕೊಳ್ಳಬಾರದು, ಇದು ಮುಂದೆ ಸಾಗಲು ಸಹಾಯ ಮಾಡುವುದಿಲ್ಲ ಅಂತ ಮೊದಲನೆಯ ಟೈಟಲ್ ನಲ್ಲಿ ಇದನ್ನ ಹೇಳಿದ್ದಾರೆ. ಅದಕ್ಕಾಗಿ ಸಕಾರಾತ್ಮಕ ರೂಪಾಂತರವನ್ನ ನಿರೀಕ್ಷಿಸುವುದು ಸಂವೇದನಾಶೀಲವಾಗಿದೆ ಅಂತ ಕೂಡ ಇಲ್ಲಿ ಆಡ್ ಮಾಡಿದ್ದಾರೆ. ಇನ್ನು ನಿಸ್ಸಂಶಯವಾಗಿ ಏನನ್ನೂ ಬದಲಾಯಿಸದೆ ಏನು ಕೂಡ ಬದಲಾಗುವುದಿಲ್ಲ ಅನ್ನೋದನ್ನ ಎರಡನೆಯ ಸಬ್ ಟೈಟಲ್ ನಲ್ಲಿ ಹೇಳಿದ್ದಾರೆ. ಹೌದು, ಸಂಪೂರ್ಣವಾಗಿ ಬದಲಾವಣೆ ಅನಿವಾರ್ಯ, ಆದ್ದರಿಂದ ಅದನ್ನ ಸ್ವೀಕರಿಸಿ, ಏಕೆಂದರೆ ನಿಸ್ಸಂದೇಹವಾಗಿ ಉತ್ತಮವಾದದ್ದು ಇನ್ನೂ ಬರಬೇಕಾಗಿದೆ. ಹೋದದಕ್ಕಿಂತ ಬರುತ್ತಿರುವುದು ಇನ್ನೂ ಉತ್ತಮವಾಗಿದೆ. ಸೊ ಹಾಗಾಗಿ ಖಂಡಿತವಾಗಿ ನಾವು ಅದನ್ನ ನಂಬುತ್ತೇವೆ ಅಂತ ಎರಡನೆಯ ಸಬ್ ಟೈಟಲ್ ನಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ. ಇನ್ನು ಮೂರನೆಯ ಸಬ್ ಟೈಟಲ್ ನಲ್ಲಿ ಗಮನಿಸೋದಾದ್ರೆ, ಭವಿಷ್ಯವು ತುಂಬಾ ಉಜ್ವಲವಾಗಿದೆ ಮತ್ತು ಅದ್ಭುತವಾದ ನವೀಕರಣಗಳು ನಮ್ಮ ದಾರಿಯಲ್ಲಿದೆ ಅನ್ನೋದನ್ನ ಆಡ್ ಮಾಡಿದ್ದಾರೆ. ಸೊ ಅದಕ್ಕಾಗಿಯೇ ನೀವು ಟ್ಯೂನ್ ಮಾಡಲು ಬಯಸುತ್ತೀರಿ, ಏಕೆಂದರೆ ಏನಾದರೂ ರೋಮಾಂಚನಕಾರಿ ಸಂಗತಿಗಳು ಬರುತ್ತೆ ಅನ್ನೋದನ್ನ ನೀವು ಅದಕ್ಕೆ ವೇಟ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೆಯ ಸಬ್ ಟೈಟಲ್ ನಲ್ಲಿ ಅನೇಕ ಉತ್ತಮ ನವೀಕರಣಗಳೊಂದಿಗೆ ಯಾವಾಗಲೂ ನಿರೀಕ್ಷಿಸಲಾಗಿದೆ. ಹೀಗಂದ್ರೆ ಯಾರಾದರೂ ವಿಷಯಗಳನ್ನ ತಿರುಗಿಸಲು ಮತ್ತು ಪರಿಸ್ಥಿತಿಯನ್ನ ಕುಶಲತೆಯಿಂದ ಮಾಡಲು ಪ್ರಯತ್ನಿಸುತ್ತಾರೆ. ಹೇಗಾದರೂ ಯಾವುದೇ ಅಸಂಬದ್ಧತೆಯಿಂದ ವಿಚಲಿತರಾಗಬೇಡಿ. ವದಂತಿಗಳು ಯಾವಾಗಲೂ ವದಂತಿಗಳಾಗಿರುತ್ತದೆ. ವಿಶ್ವಾಸಾರ್ಹವಲ್ಲದ ಮೂಲಗಳಿಂದ ದೂರವಿರಲು ನಾವು ನಿಮಗೆ ಸಲಹೆಯನ್ನ ನೀಡುತ್ತೇವೆ ಅಂತ ಈ ಒಂದು ಟೈಟಲ್ ನಲ್ಲಿ ಹೇಳಿದ್ದಾರೆ. ಇನ್ನು ಕೆಲವು ಅಪಾದಿತ ನಾಯಕರು ನಮ್ಮ ಸಮುದಾಯದಾದ್ಯಂತ ಕೆಲವು ಕಸದ ಕಾರ್ಯಕ್ರಮಗಳನ್ನ ಕೂಡ ಪ್ರಚಾರ ಮಾಡುವ ಮೂಲಕ ನಮ್ಮ ಪ್ರೀತಿಯ ಕುಟುಂಬದ ಸದಸ್ಯರಿಗೆ ಕಿರುಕುಳ ನೀಡ್ತಾ ಇದ್ದಾರೆ ಎಂದು ನಮಗೆ ಆಲ್ರೆಡಿ ತಿಳಿದಿದೆ. ಇನ್ನು ಸ್ಪಷ್ಟವಾಗಿ ಹೇಳ್ಬೇಕೆಂದ್ರೆ ನಾವು ಈ ಬಾಲನ್ನು ಅನುಮೋದಿಸುವುದಿಲ್ಲ.
ಮತ್ತು ಅರ್ಥಹೀನ ಗಿಮಿಕ್ಗಳು. ವಾಸ್ತವವಾಗಿ ನಾವು ಈ ಅನೈತಿಕ ಕೃತ್ಯಗಳನ್ನ ಖಂಡಿಸ್ತೇವೆ. ಗೊತ್ತಿದ್ದು ನಮ್ಮ ಹತಾಶ ಜನರ ಲಾಭವನ್ನು ಅವರು ಪಡೆದುಕೊಳ್ಳುವುದನ್ನ ನೋಡುವುದು ಕರುಣಾಜನಕವಾಗಿದೆ. ಸೊ ಹಾಗಾಗಿ ಇದು ಕೆಲವರಿಗೆ ಮಾತ್ರ ಸೇವೆ ಸಲ್ಲಿಸುತ್ತಿದೆ ಮತ್ತು ಉಳಿದವರಿಗೆ ಅದು ನೋವನ್ನುಂಟು ಮಾಡ್ತಾ ಇದೆ. ಸೊ ಹಾಗಾಗಿ ವಿಶ್ವಾಸಾರ್ಹ ಮತ್ತು ಉತ್ಪಾದಕ ಕ್ರಿಯೆಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ನಾವು ಒಟ್ಟಿಗೆ ದೊಡ್ಡ ಕನಸು ಕಾಣೋಣ. ಇದು ಸಾಧ್ಯ, ಇದು ಬರುತ್ತದೆ ಅಂತ ಹೇಳಿ ಕೊನೆಯದಾಗಿ thank you ಅಂದ್ರೆ ಧನ್ಯವಾದಗಳನ್ನ ಇಲ್ಲಿ ಹೇಳಿರೋದನ್ನ ಪಾಪ್ ಅಪ್ ಮೆಸೇಜ್ ನಲ್ಲಿ ಈ ಒಂದು ಮೆನ್ಷನ್ ಕೂಡ ಮಾಡಿದ್ದಾರೆ. ಸೊ ಇದು ಅಪ್ಡೇಟ್ಸ್ ನಲ್ಲಿ ನೀಡಿರುವಂತಹ ಮೆಸೇಜಸ್, Meaningfull Message ಅಂತ ಹೇಳ್ಬೋದು. ಇನ್ನು ನನ್ನ ಪ್ರಕಾರದ ಅರ್ಥದ ಸಾಲುಗಳನ್ನ ಹೇಳೋದಾದ್ರೆ ಸ್ನೇಹಿತರೆ, ಅಷ್ಟೆಲ್ಲ ಮಾಹಿತಿಗಳಲ್ಲಿ ನನಗೆ ಪರ್ಸನಲಿ ಇಷ್ಟ ಆಗಿರುವಂತಹ ಲೈನ್ಗಳು, ನಿಸ್ಸಂಶಯವಾಗಿ ಏನನ್ನು ಬದಲಾಯಿಸದೆ ಏನು ಬದಲಾಗುವುದಿಲ್ಲ. ಹೌದು, ಮನುಷ್ಯನ ಜೀವನದಲ್ಲಿ ಬದಲಾವಣೆ ಇಲ್ಲದೆ ಏನು ಸಾಧಿಸೋಕೆ ಸಾಧ್ಯವಿಲ್ಲ. ಅದೇ ರೀತಿ ಇಲ್ಲಿ ಬದಲಾವಣೆಯಾಗದೆ ಹಾಗೆ ಖಾಲಿ ಕುಳಿತರೆ ಏನು ಕೂಡ ಬದಲಾಗದು, ಸಂದೇಹವೇ ಇಲ್ಲ. ಉತ್ತಮವಾದದ್ದು ಬರಬೇಕಿದೆ, ಕಳೆದು ಹೋದದಕ್ಕಿಂತ ಇನ್ನೂ ಉತ್ತಮವಾಗಿ ಬರಲಿದೆ ಎನ್ನುವುದು ನಾನು ನಂಬುತ್ತೇನೆ. ಇನ್ನು ವಿಶ್ವಾಸಾರ್ಹ ಮತ್ತು ಉತ್ಪಾದಕ ಕ್ರಿಯೆಗಳ ಮೇಲೆ ಕೇಂದ್ರೀಕರಿಸಿ ನಾವು ಒಟ್ಟಿಗೆ ದೊಡ್ಡ ಕನಸು ಕಾಣೋಣ, ಇದು ಬರುತ್ತದೆ, ಇದು ಸಾಧ್ಯ ಅಂತ ಹೇಳಿದ್ದಾರೆ. ಕೊನೆಯದಾಗಿ ಕಂಪನಿ ಕಡೆಯಿಂದ ಮೀನಿಂಗ್ಫುಲ್ ಆಗಿರುವ ಮಾಹಿತಿ ಬಂದಿದ್ದು, ಹಾಗೆ ಅದರಲ್ಲಿ ಸಾರಿ ಸಾರಿ ಹೇಳಿರುವಂತಹ ವದಂತಿ ಪೋಸ್ಟ್ಗಳಿಗೆ ತಲೆ ಕೆಡಿಸಿಕೊಳ್ಳದೆ ಕಂಪನಿ ನೀಡುವ ಮಾಹಿತಿ ಮಾತ್ರ ಫೋಕಸ್ ಮಾಡಿ ಎನ್ನುವುದು ಇಂದಿನ ಈ ಅಪ್ಡೇಟ್ಸ್ ನಲ್ಲಿ ಚರ್ಚೆ ಮಾಡಿದ್ದು. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.